ಕಾಂಗ್ರೆಸ್ನೇ ಬಲಾಢ್ಯವನ್ನು ಹೊಂದಿದಂಥ ತುಮಕೂರಿನಲ್ಲಿ ಹೋಗಿ ನಿಮ್ಮದೇ ಆದಂಥ ಒಂದು ವರ್ಚಸ್ಸನ್ನು ರೂಢಿಸ್ಕೊಂಡು ಬಿ ಜೆ ಪಿಯನ್ನು ಕಟ್ಟಿದಂತಹ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ಹೇಗಿತ್ತು ನಿಮ್ಮ ಚುನಾವಣೆಯ ಸ್ಟ್ರಾಟಜಿಗಳು ಅಂತೇಳಿ?
ಸ್ಟೂಡೆಂಟ್ ಡೇಸಿಂದನೂ ಪೊಲಿಟಿಕ್ಸ್ ನಂದು. ನಾನು ಪಿ ಯು ಸಿಗೆ ಹದಿನಾರು ವರ್ಷಕ್ಕೇ ನಾನು ರಾಜಕೀಯಕ್ಕೆ ಎಂಟ್ರಿ ಆಗಿಬಿಟ್ಟೆ. Government junior college Malleshwaram. ಅಲ್ಲಿ ಜೀವರಾಜ್ ಆಳ್ವರು ನಮ್ಮ ಪಕ್ಕದಲ್ಲೇ ಇದ್ದರು, ಸ್ಯಾಂಕಿ ಟ್ಯಾಂಕ್ ಪಕ್ಕದಲ್ಲೇ ಅವ್ರ ಮನೆ ಇತ್ತು. ಅವರು ಅವತ್ತಿನ ವಿದ್ಯಾರ್ಥಿ ನಾಯಕರಿಗೆ ಬಹಳ ಪ್ರೋತ್ಸಾಹ ಕೊಡ್ತಿದ್ರು. ಅವರು ಇನ್ಸ್ಪಿರೇಷನ್ ನಮಗೆ. ಅವರು ನಮ್ಗೆ ಐನೂರು ರೂಪಾಯಿ ಕೊಡೋರು ಅವತ್ತೇನೆ, ಆಗಿನ ನೈನ್ಟೀನ್ ಏಯ್ಟೀಸಲ್ಲೇ ಎಲೆಕ್ಷನ್ಗಳಿಗೆ. ಅವರು ಸ್ವೀಟೆಲ್ಲ ಮಾಡಿಸ್ಕೊಡೋರು ಎಲೆಕ್ಷನ್ಗಳಿಗೆಲ್ಲ. ಸರಿ, ಅಲ್ಲಿಂದ ನಮ್ಮ ಪ್ರಾರಂಭ ಆಯಿತು. ಅಲ್ಲಿ ಸೆಕ್ರೆಟ್ರಿ
ಅಂದರೆ ಕಾಲೇಜಲ್ಲಿ ನಡೆಯುವಂಥ ಎಲೆಕ್ಷನಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೋಸ್ಕರ ಐನೂರು ರೂಪಾಯಿ ಕೊಡ್ತಾರೆ.
ಹಾಂ ಐನೂರು ರೂಪಾಯಿ ಕೊಡೋರು ಅವರು. ಸರಿ, ಅದನ್ನು ಇಸ್ಕೊಂಡು ಎಲೆಕ್ಷನ್ ಮಾಡಿದ್ವು. ಅಲ್ಲಿ ಅಲ್ಲಿ ಸ್ಟೂಡೆಂಟ್ ನಾಯಕನಾಗಿ ಉದ್ಭವ ಆದೆ ನಾನು ಹದಿನಾರು ವರ್ಷಕ್ಕೆ.
ಐನೂರು ರೂಪಾಯಿಗೆ ಸರ್ ಏನೆಲ್ಲ ತಗೊಂಡಿದ್ರಿ ಅವತ್ತು, ಹೇಗೆಲ್ಲ ಎಲೆಕ್ಷನ್ ಮಾಡಿದ್ರಿ?
ಇಲ್ಲ, ಅಲ್ಲಿ ಒಂದು ಅಗರ್ವಾಲ್ ಅಂತ ಒಂದು ಹೋಟ್ಲಿತ್ತು ನಮ್ಮ ಏಯ್ಟೀನ್ ಕ್ರಾಸಲ್ಲಿ.
ಓಕೆ
ಅಲ್ಲಿ ಆ ಹೋಟ್ಲ್ ಟೋಕನ್ ಕೊಡೋನು ಅವನು.
ಓಕೆ
ಒಂದು ಇಡ್ಲಿಗೆ ಹತ್ತು ಪೈಸನೋ ಏನೋ ಇತ್ತು, ಮಸಾಲೆ ದೋಸೆಗೆ ಹದಿನೈದು ಪೈಸಾ.
ಹಾಂ ಹಾಂ
ಆ ಟೋಕನ್ಗಳನ್ನ ಐನೂರು ರೂಪಾಯಿಗೆ ತಗೊಳ್ಳೋ ನಾವು. ಮೂ ಐದು ದಿನ ಹತ್ತು ದಿನ ಎಲೆಕ್ಷನ್ ಇರೋದು.
ಓಕೆ
ದಿನ ಒಂದೊಂದು ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಂದಷ್ಟು ಟೋಕನ್ಗಳು ತರೋವು. ಆ ಟೋಕನ್ಗಳನ್ನ ವಿದ್ಯಾರ್ಥಿಗಳು ಕೊಡೋ ನಾವು.
ಓಕೆ ಓಕೆ
ಕೊಟ್ಬಿಟ್ಟು ತಿಂಡಿ ಗಿಂಡಿ ತಿಂಡಿ ಎಲ್ಲ ಮಾಡೋರು ಅವರು.
ಓಕೆ
ಮಾಡಿ ಬಂದು ಚುನಾವಣೆಯಲ್ಲಿ ಆವತ್ತಿನ ದಿನ ಎಲ್ಲ ಪ್ರೀತಿ ಎಲೆಕ್ಷನ್ ಮಾಡೋ, ಎಲೆಕ್ಷನ್ ಗೆಲ್ಲವು ನಾವು.
ಎಲೆಕ್ಷನ್.